ಯಾಕ ಶಾರಕ, ನಿಂದು ಒಗ್ಯಾಣ ಇಲ್ಲ ನೀವತ್ತ? ಇಲ್ವಾ, ನನ್ನ ಒಗ್ಯಾಣೆಲ್ಲ ಮುಗಿಸೇ ಕುಂತೆ ನೋಡು. ಮತ್ತ ನಾನು ಕೇಳಿದ್ರೆ ಬರ್ತೇನಂತ ಅಂದೆ ಒಗ್ಯಾಣಕ್ಕ. ಯಾ ನನ್ ಸೊಸೆ ಐತಲ್ಲ ಹುಚ್ಕೊಡಿ ಸೊಸಿ, ಅದ್ರ ಜೋಡಿ ಯಾರು ಹೇಗ್ತಾರ ಅಂತಂದ ಹೇಳಿ ಬರ್ತೇನೆ ನನ್ಯಾವ ನಾನು. ಏ ಅಷ್ಟು ಬಾರಿ ಫಾಸ್ಟ್ ಆಗಿ ಬಿಡುವ, ನಿನ್ ಒಗ್ಯಾಣ ಮುಗಿಸಿ ಕುಂತ ಬಿಟ್ಟಿದ್ದಿ. ಹೋಗ ಹೋಗ, ನಾನೆಲ್ಲಿ ಒಗ್ಯಾಣ ಮಾಡ್ಲಿ? ನನ್ ಸೊಸೆ ಅದಾಳಲ್ಲ, ಮುಂಜಾನೆ ಎದ್ದು ಕೂಡ್ಲೆ ಆಕೀಗ ಒಗ್ಯಾಣ ಕಟ್ಟಿದ್ದೆ ನೋಡು.
ಶರಕ, ನಿನ್ ಸೊಸಿನ ಮುಂಜಾನೆ ಎದ್ದ ಕೂಡಲೇ ಒಗ್ಯಾಣ ಕಟ್ಟಿದ್ರೆ ಮತ್ತೆ ಉಳ್ದಿದ್ ಕೆಲಸ?
ನಾನಾಕೀಗ 5ಕ್ಕ ಎಬ್ಸಿದ್ದೆ ಮುಂಜಾನೆ. ನಿನ್ನೆ 7:30ಗೆ ಎದ್ದು ಬಂದಾಳವಾ. ಅಷ್ಟ್ರ ಮೇಲೆ ಎಲ್ಲ ಕೆಲಸ ಮುಗ್ಸೋ ತನಕ ಹೊತ್ತಾತ. ಒಗ್ಯಾಣ ನಾಳೆ ಮಾಡ್ತೇನ್ರಿ ಅತ್ತಿ ಅಂತ ಅಂದ್ಲು. ಅದಕ್ಕ ನಾನ್ ಬಿಟ್ಟೆನ, ಯಾತ ಮುಂಜಾನೆ 5:30ಗೆ ಎಬ್ಸೇನಿ, 7 ಅನ್ನೋದ್ರೊಳಗೆ ಇಷ್ಟು ಕೆಲಸ ಮುಗಿಸ್ಕೊಂಡ್ಲಾ. ಅದಕ್ಕ ಒಗ್ಯಾಣಕ್ಕ ಹೊಳಿ ಕಡೆ ಕಳಿಸ್ಬಿಟ್ಟಿದ್ದೆ. ಮುಂಜಾನೆ ಒಗ್ಯಾಣ ಆಗ್ಯಾವ ನಮ್ಮ.
ಏ ಬಾರಿ ಬಿಡು ಶರಕ ನೀನು.
ಈ ಗಿರ್ಜಿ ಅಕ್ಕ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ, ತಡಿ ಕರಿತಾನಿ. ಗಿರ್ಜಿ, ಏ ಗಿರ್ಜಿ ಬಾರ್ಲೇವಾ.
ನೋಡ್ ಶರಕ, ಎಷ್ಟರ ಹೊತ್ತು ಮಾಡ್ತಾಳ. ಆ ನಾವು ಈ ಬುಟ್ಟಿ ಇಟ್ಕೊಂಡು ಇಷ್ಟತನ ನಿಲ್ಲಕರ ಆಕೇತನ?
ಅಂದಂಗ ಕೇಳ್ಬೇಕು ಅನ್ಕೊಂಡಿದ್ದೆ ನೋಡುವ. ಅಲ್ಲಲ್ಲೇ ಪಾರಿ, ಇಷ್ಟಕ್ಕೊಂದು ಒಗ್ಯಾಣ ಇಟ್ಕೊಂಡ್ ಬಂದಿಯಲ್ಲ, ಎಷ್ಟ್ ದಿನದದಾವ ಇವ?
ಏನ್ ಹೇಳಿ ಬಿಡ ಶಾರಕ್ಕ, ಬರೀ ಆಡೋ ದಿನದಿವು ಅರ್ಬಿ.
ಏನು 2 ದಿನಕ್ಕ ಇಷ್ಟು ಕುಡಿಯವ ನಿಮ್ಮ ಮನ್ಯಾಗ ಅರ್ಬಿ?
ಯವ್ವ, ನಮ್ಮ ಮನ್ಯಾಗ ನನ್ ಗಂಡ ಒಂದ್ ಏನ್ ಜೋಡಾಗೈತೆ ಗೊತ್ತೇನ? ಮುಂಜಾನೆ ಎದ್ದು ಕೂಡ್ಲೆ ಒಂದ್ ಅರ್ಬಿ ಬದಲಾಯಿಸ್ತಾನವ, ಆಮೇಲೆ ಜಳಕ ಗಿಳ್ಕ ಮಾಡ್ಲಾರ್ದಂಗ ಮತ್ತೊಂದ್ ಅರ್ಬಿ ಬದಲಾಯಿಸ್ತಾನ, ಮತ್ತೊಂದ್ ಈಟ ಪುಸುಕ್ ಪುಸುಕ್ ಅಂತ ಹೊರಗೆ ಹೋಗಿ ಬರ್ತಾನ, ಮತ್ತೊಂದ್ ಅರ್ಬಿ ಬದಲಾಯಿಸ್ತಾನ, ಮಧ್ಯಾಹ್ನ ಜಳಕಕ್ಕೆ ಹೋಗಾನ, ಅವಾಗ ಒಂದ್ ಅರ್ಬಿ ಬದಲಾಯಿಸ್ತಾನ, ಸಂಜೆಗೆ ಮತ್ತೆ ಹೊರಗೆ ಹೋಗಿ ಬರ್ತಾನ, ಮತ್ತೊಂದ್ ಅರ್ಬಿ ಬದಲಾಯಿಸ್ತಾನ. ಯವ್ವ, ಸಾಕಾಗಿ ಹೋಗ್ಬಿಟ್ಟೈತ್ ನೋಡ್ ನನಗರ. ಅದಕ್ಕ ಅವನು ಅದ ಒಂದ್ 10 ಜೋಡಿ ಅರ್ಬಿ ಅದಾವ ನೋಡ ಅವನು ಒಬ್ಬನವ.
ಯವ್ವ, ದಿನಕ್ಕ 5-5 6-6 ಜೋಡಿ ಬಿಟ್ರೆ ಏನ್ ಗತಿಯವ್ವ? ಒಗ್ಯಾರ್ದ ಹೆಣ ಬಿದ್ದು ಹೋಕೆತ್ ಬಿಡು. ನೀ ಹೇಳ್ಬೇಕ ಬೇಡ?
ನಾನೆಲ್ಲಿ ಏನು ಹೇಳಿ ಶರಕ?
ಯಾಕ?
ನೋಡು, ಅದೆಷ್ಟರ ಗಲೀಜ್ ಮಾಡ್ಕೊಂತಿರ್ತಾನ ಗೊತ್ತೇನ ನನ್ ಗಂಡ. ಈ ಸಣ್ಣ ಹುಡುಗರಿಗ ಹಾಕಿದ ಅರ್ಬಿ ಯಾರ ಸ್ವಚ್ಛ ಇರ್ತಾವ. ಇದು ನನ್ ಗಂಡ ಐತಲ್ಲ, 2-3 ತಾಸಿಗೊಮ್ಮೆ ಅರ್ಬಿ ಕಳೆದ್ರು ಎಷ್ಟರ ಗಲೀಜ್ ಮಾಡ್ಕೊಂಡಿರ್ತಾನ ಗೊತ್ತೇನ? ರಾಡಿ ಮುಳುಗೆದ್ದಿರ್ತತ್ ನೋಡು.
ಯವ್ವ, ಎಲ್ಲಿ ಹೋಗಿರ್ತಾನ ಹಂಗ ರೆಡಿ ಮಾಡ್ಕೊಂಬರಕ್ ನಿನ್ ಗಂಡ?
ಹೊಲಕ್ ಹೋಗಿರ್ತಾನ.
ಯವ್ವ, ನಮ್ಮನ್ಯಾಗ ಹೊಲಕ್ ಹೋಗೋರ್ ಅದಾರ ಬಿಡು, ಆದ್ರೆ ಈ ನಮ್ನಿ ರೆಡಿ ಮಾಡ್ಕೊಂಬಂದಿರಂಗಿಲ್ಲ ಬಿಡುವ.
ಅದು ಏನ್ ಮಾಡ್ತಾನೆ ಏನ ಸುಂದ್ರಕ್ಕ, ನನಗಂತೂ ಸಾಕ್ ಸಾಕ ಹೋಗೈತ್ ನೋಡು. ಅದಕ್ಕ ಸುಮ್ನ ಒಂದು ಮಸಿನ್ ಮಸಿನ್ ಕೊಡ್ಸ ಅಂತ ಹೇಳ್ಬಿಟ್ಟೆನ್.
ಅದೆಂತದು ಮಸಿನ್ ಮಸಿನ್?
ಅಯ್ಯ ಶಾರಕ, ನಿನಗ್ ಒಂದಿಟ್ಟು ಗೊತ್ತಿಲ್ಲ ನೋಡು, ಈಗಿಂದ ವಿದ್ಯಮಾನದ ಬಗ್ಗೆ ಏನೇನೋ ಗೊತ್ತಿಲ್ಲ ನೋಡು. ಒಂದಿಟ್ಟು ಅಪ್ಡೇಟ್ ಆಗ್ಬೇಕ, ಅಪ್ಡೇಟ್.
ಏನು ನಾನು ಎಂತದ ಮಸಿನ್ ಮಸಿನ್ ಕೇಳಿಲ್ ಬಿಡುವ, ಎದ್ರದದ?
ಅಯ್ಯಯ್ಯ, ಅರ್ಬಿ ಒಗ್ದು ಹಾಕ್ತತಲ್ಲ, ಅದ ತಿಕ್ಕಿ ತೊಳೆದು ಹಿಂಡಿ ಆರಾಕ್ಬಿಡ್ತತಿ. ಮಸಿನ್ ಬರ್ತದಲ್ಲ, ಒಳ್ಳೆ ಡ್ರಮ್ ಗತೆ ಇರ್ತದ ನೋಡಿ, ಇಷ್ಟು ದೊಡ್ಡ ಡಬ್ಬಿ.
ಎಂತದ್ಲೇ ಅದ? ಆಯ್ ಶರಕ, ನಾನು ಬಂದೆ ಇರೆ. ಯವ್ವ ಬಾರ್ಲೆ ಗಿರ್ಜಿ, ನೀನಾರ ಒಂದಿಟ್ಟು ಜಲ್ದಿ ಬಾಯ್ಲೆ. ಯಾಕ ಶಾರಕ ಅಂತದೇನಾತ? ಯವ್ವ, ಈಕಿ ಪಾರಿ ಅದೆಂತದ ಹೇಳಕತ್ತಾಳ ನೋಡ, ಅದೆಂತದ ಡಬ್ಬಿ ಕತೆ ಇರ್ತದಂತ, ಅದು ಒಗ್ಯಾಣ ಮಾಡ್ಕೊಡ್ತದಂತ. ಏನದು? ಅದೇ ಶಾರಕ, ವಾಷಿಂಗ್ ಮಷೀನ್.
ಹ್ಮ್ ಅದ ಶರಕ, ಆಕಿ ಹೇಳಿಲ್ಲಲ್ಲ ಮಷಿನ್ ಮಷಿನ್ ಅದ.
ಯವ್ವ, ಇದಕ್ಕೊಂದು ಏನು ಗೊತ್ತಿಲ್ಲ ಬಿಟ್ಟಿಲ್ಲ ಸುಳ್ಳ ಅಂತತಿ. ಅದು ಮಷಿನ್ ಮಷಿನ್ ಅಲ್ಲ, ವಾಷಿಂಗ್ ಮಷೀನ್.
ನನಗೆಲ್ಲ ಗೊತ್ತಿತ್ತು ತಗೋ, ನೀ ಏನ್ ಮತ್ತೆ ಹೊಸದಾಗಿ ಹೇಳಕ್ ಬೇಕಾಗಿಲ್ಲ, ನಡಿ.
ಗೊತ್ತಿದ್ರೆ ಮತ್ತೆ ಯಾಕೆ ಮಷಿನ್ ಮಷಿನ್ ಅಂತೀಯ? ವಾಷಿಂಗ್ ಮಷಿನ್ಗೂ ಮಷಿನ್ ಮಷಿನ್ಗೂ ವ್ಯತ್ಯಾಸನ ಗೊತ್ತಿಲ್ಲ, ಮತ್ತಿಕ್ಕಿ ಮಷಿನ್ ಮಷಿನ್ ಅಂತ. ಅಷ್ಟಕ್ಕೂ ಈ ಮಾತು ಯಾಕೆ ಬಂತ ಶರಕ?
ಯವ್ವ, ಈಕಿಗ ಒಗ್ಯಾಣ ಮಾಡಕ ಬಾಳ ಕಷ್ಟ ಆಕತೈತಂತ, ಅದಕ್ಕ ಅದು ಒಗ್ಯಾಣ ಮಾಡೋದೊಂದು ಮಷೀನ್ ಬಂದೈತಿ, ಅದನ್ನ ಕೊಡ್ಸಂತ ಆಕಿ ಗಂಡ ಕೇಳಾಕತ್ತೇನಿ ಅಂತ ಅಂದ್ಲ. ಈಕಿ ಹೇಳದರ ಅರ್ಥ ಆಗೋಲ್ದಾಗಿತ್ತು, ಅದಕ್ಕ ಕರ್ದೆ ನಿನ್ನ. ನೋಡು, ಅದಕ್ಕೇನಂತಾರ ಅನ್ನೋದ ಗೊತ್ತಿಲ್ಲ, ಒಗ್ಯಾಣ ಮಾಡೋ ಮಷೀನ್ ತಗೊಂತಾಳಂತ. ಮತ್ ಮೇಲೆ ದೊಡ್ಡಸ್ತಿಕೆ ಮಾತು ಬೇರೆ ಈಕಿಂದು.
ಆಗ ಹೋಗ ಕಂಡೆನಿಂದ ಬರದ ಲೇಟಾಗಿ ಬಂದು ಮತ್ತೆ ನಮ್ಮೆಲ್ಲ ದಬ್ಬಾಳಕೆ ಮಾಡ್ತೇನ.
ನಾ ಎಷ್ಟೊತ್ತಿಗಾರ ಬರವಲ್ಯಾಕ? ನೀ ಎಷ್ಟಿದ್ದಕ್ಕೆ ಮುಂದೆ ಹೋಗ್ಬೇಕಿತ್ತು. ನಾನು ನಿನಗೆ ನಿಲ್ ನಿಲ್ ಅಂತ ಹೇಳಿದ್ನೆ, ನಾ ಹಗ್ಗ ಕಟ್ಟಿ ಕಂಬ ಕಟ್ಟ ಹಾಕಿದ್ನೆ.
ನೋಡ್ಲೆ ಗಿರ್ಜಿ, ನೀ ಏನಾರ ಮಾತಾಡಕ್ ಹೋಗ್ಬೇಡ ನನಗ. ಮೊದ್ಲ ನನಗ ಒಗ್ಯಾಣ ಬಾಳದವ್, ನನ್ನ ತಲೆ ಕೆಟ್ಟೈತಿ.
ನಿನ್ ತಲೆ ಕೆಟ್ರ ನಾ ಏನ್ ಮಾಡ್ಲಾ? ಹೋಗಿ ಯಾವ್ದಾರ ಕಂಬಕ್ ಜಜ್ಕೋ. ನಿನ್ ತಲೆ ಕೆಟ್ಟತ್ ಅಂತ ಹೇಳಿ ಊರ್ ಮಂದಿ ತಲೆ ಕೆಡ್ಸಕ್ ಬಂದೇನಾ? ಹುಚ್ಚುಕೋಡಿ ಒಯ್ದು.
ಏನ ನನಗ ಹುಚ್ಕೋಡಿ ಅಂತಿ? ನೀ ಊರ್ ಮೂಳಿ.
ಹಾ, ನನಗ್ ಊರ್ ಮೂಳಿ ಅಂತೀಯ? ಯಾಕ ಬೇವರ್ಸಿ? ಶಾರಕ, ಏನ ಇದು?
ನೀನು ಪತ್ರೋಳಿ ಮಕದಕ್ಕಿ.
ನೀನು ಸುಟ್ಟು ಬದ್ನಿಕಾಯಿ ಮಕದಕ್ಕಿ.
ನೀನು ಕುಂಬಳಕಾಯಿ ಮಕದಕ್ಕಿ.
ಏನು ನನ್ ಮುಖ ಕುಂಬಳಕಾಯಿ ಮುಖ ಇದ್ದಂಗೈತಾ? ನನ್ ಮುಖ ಕುಂಬಳಕಾಯಿ ಇದ್ದಾದ್ರ ನಿನ್ನ ಮುಖ ಡೊಣ ಮೆಣಸಿನ್ಕಾಯಿ. ಏಯ್ ಬಿಡ್ರಿ, ಯಾಕ ಹಂಗ ಒಬ್ರ ಮೇಲೆ ಒಬ್ರು ಏನನ ಅನ್ನಕತ್ತೀರಿ?
ನನ್ನ ಮುಖ ಡೊಣಗಾಯಿ ಮುಖ ಆದ್ರೆ ನಿನ್ ಮುಖ ಗುಳಗಾಯಿ.
ನೋಡ, ನಿನ್ ಮುಖ ಬಾಜು ಮನಿ ರಾಮೇ ಐತಲ್ಲ ಸಣ್ಣ ಹುಡುಗ, ಅದ್ರ ಹೇಲಾಗೈತಿ.
ನಿಂದ ಮುಖ ಆ ಕೆಂಪ್ ಮಾರಿ ಮಂಗೆ ಇರ್ತಾವಲ್ಲ, ಅದ್ರ ಕುಂಡಾಗೈತಿ.
ಪಾರಿ ಗಿರ್ಜಿ, ಬಾಯಿ ಮುಚ್ತೀರ ಏನಂತೀರಿ ನೀವು?
ನೋಡ್ ಶಾರಕ, ಸುಮ್ಮನಿದ್ದಕ್ಕೆ ತಾನೇ ಏನಾರ ಅನ್ನಕತ್ತಾಳ.
ನೋಡಿಗ, ಇಬ್ರೊಳಗ ಯಾರ ಒಬ್ರು ಪಿಟ್ ಪಿಸಕ್ ಅಂದ್ರೇನಿಲ್ಲ, ಮತ್ತೆ ನಿಮ್ಗ ಇಲ್ಲೇ ಕೈಗೆ ಸಿಕ್ಕಿದ್ ತಗೊಂಡ್ ಬಾಯಿಗೆ ಹೆರೆ ಬಿಡ್ತಾನೆ.
ನೋಡ್ ಶಾರಕ, ನಾ ಏನು ಅಂದಿಲ್ಲ ಬಿಟ್ಟಿಲ್ಲ. ನಮ್ಮ ಮನೆಗೆ ಅದೆಂತದ ಮಷಿನ್ ತಗೋಬೇಕು ಅರ್ಬಿ ಹೋಗ್ಯಾಕಂತಂದ್ರ ಈಕಿನ ನನಗೆ ಹಳ್ಳಿ ಮುಖ ಅದು ಇದು ಅನ್ನಕ್ ಬರಲ್ಲ ಏನು ಬರಲ್ಲ ಅಂತಾಳ. ಯಾಕ ಅದನ್ನ ಹೇಳಕ್ ಬಂದಿಲ್ಲ ಅಂದ್ರೆ ನಾವೇನ್ ಅದನ್ನ ತಗೋಬಾರ್ದನ ಮಷಿನ್? ಏನದು ಹೆಸರು ಹೇಳೋರ್ಗಷ್ಟ ಆ ಮಿಷನ್ ಕೊಡ್ತಾರ. ನಮ್ಗ ತಗೊಳ್ಳೋ ಅವಕಾಶ ಐತಿ, ತಗೊಂತೇ ಬಿಡು. ಕೆಲವೊಬ್ರಿಗೆ ಅದು ಅವಕಾಶ ಇಲ್ಲ.
ಯಾಕ ದಗಡ್ ದಿಮ್ಮಿ, ನನಗೆ ಯಾಕೆ ಹಂಗ ತಗೊಳ್ಳೋ ಅವಕಾಶ ಇಲ್ಲ ಅಂತಿದ್ದಿ?
ಅಯ್ಯಯ್ಯ, ನಾನೇ ನಿನಗೆ ತಗೊಳ್ಳೋ ಅವಕಾಶ ಇಲ್ಲ ಅಂತ ಹೇಳಿದ್ನೇನ? ಅಯ್ಯೋ ಗಿರಿಜಕ್ಕ, ನಿನಗ ಅದ್ ಎಂತದ ಮಿಷನ್ ತಗೊಳ್ಳೋದು, ಅದ್ರ ಅರ್ಬಿ ಒಗೆ ಮಷಿನ್ ತಗೊಳ್ಳೋದು ಅವಕಾಶ ಇಲ್ಲ ಅಂತೇಳಿ ಹೆಸರಿಟ್ಟು ಹೇಳಿದ್ನೇನ, ಹೌದಲ್ಲ?
ಆ? ನೀ ಹೆಸರಿಟ್ಟಿಲ್ಲ ಅಂದ್ರು ನೀ ನನಗ ಬಟ್ ಮಾಡಿ ತೋರ್ಸಿ ಅಂತಂದೇಳಿ ತಿಳ್ಕೊಳ್ಳೋ ಅಷ್ಟ ಬುದ್ಧಿ ಆ ದೇವ್ರು ನನಗ್ ಕೊಟ್ಟಾನ. ಆ ನಿನ್ನ ಹಂಗ ಹುಂಬು ಬುದ್ಧಿ ಅಲ್ಲ ನಂದು.
ನಂದು ಹುಂಬು ಬುದ್ಧಿನ?
ಈಗ ಇಬ್ರು ಬಾಯಿ ಮುಚ್ಚಿದ್ರಿ ಸಮಾನ, ಒಬ್ರಕ್ಕಿಂತ ಒಬ್ರು ಹಂಗ ಮಾತಿನ ಮಲ್ರಾಗ್ಯಾರ, ಬೈಗಳದ್ದು ಸುರಿಮಳೆನ ಸುರ್ಸಾಕತ್ತಾರ. ನಾನು ಹಂಗ ನೋಡಾಕತ್ತೀನಿ, ಇವ್ರ ಜಗಳ ಈಗ ನಿಲ್ಲಿಸ್ತಾರ, ಹಂಗ್ ನಿಲ್ಲಿಸ್ತಾರ, ಈಗ ನಿಲ್ಲಿಸ್ತಾರ, ಹಂಗ್ ನಿಲ್ಲಿಸ್ತಾರ ಅಂತ ಕಾಯ್ಕೊಂತ ನಿಂತೇನಿ. ಒಳ್ಳೆ ಹನುಮಂತನ್ ಬಾಲದ ಗತೆ ಬೆಳೆಸ್ಕೊಂತಾನ ಹೊಂಟಾರ. ಗಿರ್ಜಿ, ನೀ ಈ ಕಡೆ ಬಾರ್ಲ ಈಗ. ಹೆಂಗಾತ ಹೆಂಗಾತ? ಏ ಪಾರಿ, ಈ ಕಡೆ ಹೊಳಿಲ್ಲ.
ಹಾ ಶರಕ.
ಈಗ ಇಬ್ರು ಒಬ್ರಿಗೊಬ್ರು ಮಾತಾಡ್ಲಾರ್ದಂಗ ಪಿಟ್ಟು ಪಿಸು ಕಂದ್ಲಾರ್ದಂಗ ಬಂದ್ರಿ ಚಲೋ ಅಲ್ಲೇ ಹೊಳಿ ತನಕ. ಇಲ್ಲಾಂದ್ರ ನೋಡ್ರಿ ಇಬ್ರಿಗೂ ಏನ್ ಇಡ್ತಾನೆ ಬಾಯಾಗ. ನಡೀರಿ ನಡಿ ಶಾರಕ್ಕ, ಇವ್ರದೆಲ್ಲಿ ಹಚ್ಚಿ. ಅಯ್ಯ ಏನ ಮುದುಕಿ, ಎದ್ರಿಗ ದಡಕ್ ದಡಕ್ ಅಂತ ಬಂದ್ಬಿಡ್ತೀಯಲ್ಲ, ಎಷ್ಟರ ಹೆದ್ರಿದೆ ಗೊತ್ತೇನ್ ನಾನು? ಅದ್ರ ಬೇರೆ ಈ ಸಣ್ಣ ಹುಡುಗರ ಕತೆ ಚೂಡಿ ಸಿಗಾಕಿಸ್ಕೊಂಡ್ ಬಂದಿಯಲ್ಲ.
ನಾನು ಯಾವ ಡ್ರೆಸ್ ಹಾಕೊಂಬಂದ್ರ ನಿನಗೇನ? ಪೂರ್ತಿ ಮೈ ಮುಚ್ಚೋ ಅಂತ ಅರ್ಬಿ ಹಾಕೊಂಬಂದೇನಿಲ್ಲ. ಹೋಗ, ಏನ್ ಕೆಲ್ಸಕ್ಕೆ ಹೊಂಟಿ ಅದು ಮಾಡ್ಕೊಂಡು ಮನಿ ಸೇರು.
ದೊಡ್ಡೋರು ಸಣ್ಣೋರಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತಂದೇಳಿ ತಿಳಿಸ್ ಹೇಳ್ಬೇಕು. ಈ ತಿಳಿಸ್ ಹೇಳೋ ವಯಸ್ಸಿನಾಗ ನೀನ ಹಿಂಗ ಅರ್ಬಿ ಹಾಕೊಂಬಂದ್ರ ಉಳ್ದೋರ್ ಏನ್ ಪಾಲಿಸ್ಬೇಕು?
ನೋಡ್ ಶಾರಕ್ಕ, ಈಗ ನನ್ ಜೋಡಿ ಜಗಳಕ್ಕೆ ಹೊಂಟಿದ್ಲಾ, ಈಗ ಆ ಮುದುಕಿ ಜೋಡಿ ಜಗಳಕ್ಕೆ ಹೊಂಟ ನೋಡು. ಈಕಿಗೆ ಎದಕ್ಕೆ ಬೇಕಾಗೈತಿ? ಒಳ್ಳೆ ಈಕಿನ ಮುದುಕಿಗೆ ಅರ್ಬಿ ಕೊಡಿಸೋರ್ಗತೆ ಹರಡಕತ್ತಾಳ. ಅವ್ರ ಮನ್ಯಾಗ ಆಕಿಗೆ ಯಾರು ಏನು ಅನ್ನೋಂಗಿಲ್ಲ, ಈಕಿಗೆ ಎದಕ್ಕೆ ಬೇಕಾಗೈತಿ?
ಗಿರ್ಜಿ ನೋಡ್ ಶರಕ, ಇಂತ ಅರ್ಬಿ ಊರೊಳಗ್ ಹಾಕೊಂಬಂದ್ರ ನೋಡಕ್ ಚಂದ ಅನಿಸುತ್ತ? ನೀನ ಹೇಳಿ ನೋಡೋಣ. ಅದ್ರಾಗ ಬೇರೆ ಇದು ಹಳ್ಳಿ ಅವ, ಇಂತ ಊರಾಗ ಹಿಂಗ ಹಾಕೊಂಬಂದ್ರ ನೋಡೋರ್ ಏನಂತಾರ?
ಏ ಮೂಳೆ, ಊರ್ ಮೂಳೆ, ನೋಡೋರ್ ಏನಾರ ಅನ್ಲಿ, ನನಗೆ ಎಂತದ್ ಬೇಕನ್ನ ಅಂತದ್ ಹಾಕೊಂತೀನಿ. ನೀನ್ ಯಾವಕ್ಕೆ ನನಗೆ ಹೇಳಕ?
ಮುದುಕಿ, ಏ ಮುದುಕಿ, ಎಂತ ಬಾಯ ನಿಂದ? ಬಾಯ ಅನ್ನೋದು ಬೊಂಬಾಯಿ ಆಗೈತಲ್ಲ. ಎಲ್ಲಿ ಮಾತಾಡ್ರ ದಿಲ್ಲಿ ದಿಲ್ಲಿವರೆಗೂ ಕೇಳ್ಬೇಕು.
ಏನ್ ಹಡಿಬಿಟ್ಟಿ ಜೋಡಾಗೈತ ನನಗಿದ? ನನಗೆ ಎಂತದ್ ಬೇಕಂತದ್ ಅರ್ಬಿ ಹಾಕೊಂಡು ಹೋಕೇನಿ. ನನಗೆ ಬೇಕಾಗಿದ್ದಂತ ಅರ್ಬಿ ಹಾಕೊಳ್ಳೋ ಸ್ವತಂತ್ರ ನನಗಿಲ್ಲೇನ? ಏನ್ ನೀ ತಂದ್ ಕೊಟ್ಟಿಯ, ನಿನ್ ಗಂಡ ತಂದ್ ಕೊಟ್ಟಾನ ನನಗ? ನನಗೆ ಎಂತದ್ ಬೇಕಂತ ನನ್ ಗಂಡ ತಂದ್ ಕೊಡ್ತಾನ, ನಾ ಹಾಕೊಂತೇನ್ ಬಿಡ.
ಯವ್ವ, ಹಾಕೊಂಡು ನಿಮ್ ಮನೆಗ್ ನೀರು, ಊರಾಗ ಅಡ್ಡಾಡಕ್ ಬರ್ಬೇಡ. ಗಿರ್ಜಿ, ಇನ್ನು ನೋಡಿ ನಿನಗ ಬೀಳ್ತಾವ.
ನಾ ಊರಾಗರ ಹಾಕೋತೇನಿ, ಮನ್ಯಾಗನ ಹಾಕೊಂತೇನಿ, ನಿನಗೆ ಎದಕ್ ಬೇಕಾ? ನಿಂಗೆ ನೋಡಕಾತು ನೋಡು, ಇಲ್ಲ ಕಣ್ಣು ಮುಚ್ಕೊಂಡು ಮುಂದೆ ಹೋಗು.
ನೋಡುವ, ನೀನ್ ಅರ್ಬಿ ಹಾಕೊಂಬಂದ್ರ ನನ್ ಕಣ್ಣಿಗೆ ಕಾಣತೈತ. ಕಣ್ ಮುಚ್ಕೊಂಡ್ ಹೋಗುವಂತದರ್ದು ನನಗೇನು ಬಂದಿಲ್ಲ, ನಾ ಕಣ್ ಬಿಟ್ಕೊಂಡು ಅಡ್ಡಾಡಕ್ಕಿ. ನೀ ಮಾತ್ರ ಇಂತ ಅರ್ಬಿ ಹಾಕೊಂಡ್ ನನ್ನ ಎದುರಿಗೆ ಬರಕ್ ಹೋಗ್ಬೇಡ ಅಷ್ಟ. ಗಿರ್ಜಿ, ಎಷ್ಟರ ಹೇಳ್ಬೇಕ್ಲೆ ನಿನಗ? ಯವ್ವ, ಯಾವಕ್ಕೆ ನನಗ ಹೊಡ್ದಕ್ಕಿ?
<laughs> ಹಂಗಾಗಬೇಕು, ಹಲ್ಲ ಮುರಿಬೇಕು, ನಾನ್ ನಗಬೇಕು, ನೀ ಅಳಬೇಕು.
ಶಾರಕ್ಕ, ನೀನ ಯಾಕ? ನೋಡ್ ಗಿರ್ಜಿ, ಸರಳಿಗ ಅಲ್ಲಿ ಒಗ್ಯಾಣದ ಕಲ್ಲತ್ರ ಬಂದಿ ಚಲೋ. ನೀನ ಊರ್ ಮಂದಿಯವ್ರ ಜೊತೆಗೆ ಏನಾರ ಮಾತಾಡಿದ್ದು ನೋಡಿದ್ರೆ ನಿನ್ನನ್ ಮಾತ್ರ ನೋಡು ಹುಟ್ಲಿಲ್ಲ ಅನ್ನಿಸ್ಬಿಡ್ತಾನೆ. ಏ ಗಂಗವಜ್ಜಿ, ನೀ ಸುಮ್ನ ಏನ್ ಕೆಲ್ಸ ಐತಿ ಮಾಡ್ಕೋ ಹೋಗುವ. ಸುಮ್ನ ಊರ್ ಮಂದಿ ಜೋಡಿ ಜಗಳ ಆಡ್ಕೊಂಡ್ ನಿಂತ್ ಬಿಟ್ರಿ.
ನಾನೆಲ್ಲಿ ಜಗಳ ಆಡಕತ್ತೇನ? ನನ್ನ ಪಾಡಿಗೆ ನಾ ಹೊಂಟಿದ್ನಿಲ್ಲ, ಈಕಿನ ಹೋದಲ್ಲಿಕ್ಕಿ ಗಿರ್ಜಿ ತಡದ್ ನಿಲ್ಲಿಸಿ ಇಂಥದ್ಯಾಕೆ ಅರ್ಬಿ ಹಾಕೊಂಡು ಹೊಂಟಿ ಅಂತದ ನನ್ನ ಜೋಡಿ ಜಗಳ ತೆಗ್ದಕ್ಕೆ. ನಿಂದೊಳ್ಳೆ ಬಾರಿ ಆಯ್ತು ಬಿಡುವ ಶಾರಕ.
ಯವ್ವ, ಇರ್ಲಿ ಬಿಡುವ, ನೀ ಹೋಗೀಗ. ನಾ ಹೋದ್ಮೇಲೆ ಬೇಕಂದ್ರೆ ನಿನ್ ಕೆಲ್ಸ ಏನೈತಿ ನೀ ಮಾಡ್ಕೋ. ಈಗ ನಡು ಮಧ್ಯೆ ಎಲ್ಲ ಬಂದು ನಮ್ಗ ಡಿಸ್ಟರ್ಬ್ ಮಾಡ್ಬೇಡ. ಮತ್ತ ಹೊಳ್ಳಿ ಮನಿಗೆ ಹೋಗಿ ನಮ್ಮ ಬಾಳಷ್ಟು ಕೆಲ್ಸ ಅದಾವ್. ಮಿಸ್ ಮುದುಕಿ, what Sharakka telling you understood? Go go.
ಯವ್ವ, ನಾನು ಎದ್ದು ಗಳಿಗಿನ ಚಲೋ ಇಲ್ಲ, ಎದಕ್ಕರ ಹೊರಗೆ ಬರಕ್ ಹೋದ್ನೇನ? ಇದೆಂತದ ಗೋ ಗೋ ಗೌ ಗೌ ಅನ್ಕೊಂತ ನಿಂತೈತಿ ಇದು ಗಿರ್ಜಿ.
Uneducated ಬಡತವ. ಎಷ್ಟ್ ಚಂದ ಮಾತಾಡಕತ್ತೇನೆ ಇಂಗ್ಲೀಷ್ ನೋಡಿ, ನಿಮ್ಗ ಹೊಟ್ಟಿ ಉರಿ. ಹೋಗೋ.
ನಿನ್ನ ಇಂಗ್ಲೀಷಿಗೆ ಒಂದಿಟ್ಟು ಮಣ್ಣು ಹಾಕ. ನೆಟ್ ಕನ್ನಡದಾಗ ಮಾತಾಡಂದ್ರ ಇಂಗ್ಲೀಷ್ದಾಗ ಮಾತಾಡ್ತಂತ ಇಂಗ್ಲೀಷ್ದಾಗ.
ಬರೀ ಎಂತದ್ ಬೇಕಂತ ಡ್ರೆಸ್ ಹಾಕೊಂಡ್ ನಡೆಯೋದಿಲ್ಲ, ಅದ್ರ ತಕ್ಕಂಗ ಏಸ ಬಾಸೆ ದಾಸಿ ಎಲ್ಲ ಇರ್ಬೇಕು.
ಯವ್ವ, ನನಗೆ ಅದೆಂತದ್ ಯಾಸನ ಬಾಸನ ದಾಸಿನ ಗೊತ್ತಿಲ್ಲ. ನೀ ಬೇಕಂದ್ರ ಮಾಡಿದ್ರೆ ನಮ್ಮ ಮನೆಗೆ ತಂದು ಕೊಡು, ತಿಂತೇನಂತ. ನಿನ್ ಜೋಡಿ ನಾನ್ ನಿಂತೇನಿಲ್ಲ, ನನಗೆ ಮೊದ್ಲು ಬುದ್ಧಿ ಇಲ್ಲ. ಮನೆ ನೋಡಿದ್ರೆ ನನಗೆ ಮೆಟ್ಲ ತಗೊಂಡ್ ಹೊಡಿತಾರ. ಹೋಗುವ ಹೋಗ್, ಒಗ್ಯಾಣದವು ಒಗ್ಯಾಣ ಮಾಡ್ಕೊಂಬಾ ಹೋಗ್.
ಬಾಯ್ ಬಾಯ್ ಮುದುಕಿ. ನೋಡ್ದೆನ ಶರಕ ಈ ಮುದುಕಿದ? ಯವ್ವ, ನಾ ಎಲ್ಲಾರ್ದು ನೋಡಾಕತ್ತೇನಿ, ನಡಿ ಈಗ ಸರಳ. ದಾರಿ ಮಧ್ಯೆ ಏನಾರ ಒಂದರ ಮಾತು ಮಾತಾಡ್ದಿ, ಯಾರ ಜೊತೆನೂ ಮಾತಾಡಂಗಿಲ್ಲ, ನಡಿ ಹೊಳಿ ಕಡೆ. ನನಗಷ್ಟೇ ಯಾಕೆ ಹೇಳ್ತಿದಿ? ಅಲ್ಲಿ ನಿಂತ ನೋಡಲ್, ಹಲ್ ಹಲ್ ಕಿರ್ಕೊಂತ ನಿಂತ ನೋಡ್. ಆ ಮೂದೇವಿಗೆ ಹೇಳು. ಯಾಕ ಪಾರಿ, ಬಾಯಿ ಮುಚ್ಚು, ಬಾಯಿ ನೋಡಂಗಿನ ಹೊಕ್ಕಾವ್. ಇನ್ನೊಬ್ರಿಗೆ ಏನಾರ ತ್ರಾಸ ಆಕೇತಂದ್ರ ಸಾಕು, ಇಷ್ಟು ಹಲ್ ಕಾಣೋ ಹಂಗ ನಗತಾವ್. ನಡೀನ್, ಹೊಳಿ ಬರೋ ತನಕ ಏನಾರ ಒಂದರ ಮಾತು ಪಿಟ್ ಪಿಸಕ್ಕಂದ್ರಿ ನಿಮ್ಮನ್ನೇನಿಲ್ಲ ಮತ್ತ. ನಡ್ರಿ. ಹೊಳಿ ಬಂದಿದ್ದಾಗೆತ್ತೀಗ ಸರಳ ಒಗ್ಯಾಣ ಮಾಡ್ಕೋರಿ. ಒಣ ಹಾಕಿ ಎಲ್ಲ ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡ್ ಮನಿ ಕಡೆ ಹೋಗೋಣಂತ.
ಯವ್ವ ಶಾರಕ, ನಾನು ಭಾಳ ಹೊತ್ತಾಕವ್ವ.
ನಡಿ ಹೋಗಲ್, ಬಡ ಬಡ ಹೋಗ್ಯಾಕ ಕುಂದ್ರು. ಯಾಕ್ಲೆ ಗಿರ್ಜಿ, ಯಾಕ ಹಂಗ ಬೈ ತಕೊಂಡ್ ಕುಂತಿ, ಏನಾತ?
ಏನಪ್ಪ, ನಾನು ಬ್ರಷ್ ಒಂದು ತಂದೇನೆ, ಸೋಪ ತಂದಿಲ್ಲ. ಒಂದು ಪ್ಲಾನ್ ಮಾಡ್ತೇನೆ. ಯವ್ವ, ನೀವು ಬಡ ಬಡ ಒಗ್ಯಾಣ ಮಾಡ್ಕೊರಿ, ನಾ ಅಲ್ಲಿ ಒಂದೀಟನಾರ ಕಟ್ಗಿ ಗಿಟ್ಗಿ ಸಿಗ್ತಾವನ ಜೋಡ್ಸ್ಕೊಂಡ್ ಬರ್ತೇನೆ. ಮುಂಜಾನೆ ನೀರು ಒಲಿ ಹಾಕಕ್ಕ ನಮ್ಮ ಮನ್ಯಾಗ ಕಟ್ಗಿ ಖಾಲಿ ಆಗ್ಯಾವ, ಹೋಗ್ ತಗೊಂಬರ್ತೇನಂತ. ಹಾ ಹಾ ಶರಕ್ಕ, ನೀ ಹೋಗಿರಿ. ಸೈತಕ್ಕ.
ಏನ್ ಲೇ ಗಿರ್ಜಿ?
ಅಲ್ಲೇ ಯಾರೋ ಬರಾಕತ್ತಾರ ನೋಡುವ, ಅದು ನಿನ್ ಗಂಡ ಕಣ್ಣಂಗ್ ಕಾಣಕತ್ತಿಲ್ಲ.
ಎಲ್ಲೆ?
ಅದು ಆ ಆ ಆ ಕಡೆ, ಅಲ್ಲೇ ಮೂಲೆ, ಆ ಮೂಲೆ ದೂರ ಅತ್ತ ನೋಡು.
ಎಲ್ಲೆ ಕಾಣವಲ್ದು?
ಈಕಿ ಪಾರಿ ಇನ್ನೊಬ್ಬಕಿನ ಆ ಕಡೆ ಹೊಳಸ್ಬೇಕಲ್ಲ. ಏ ಪಾರಿ, ಕಾಣತಿತ್ತಿಲ್ಲ ನಿನಗ?
ಎಲ್ಲೆ?
ಛೇ ಛೇ, ಅಲ್ಲಿ ಬಿಡು, ಅಲ್ಲಿ ಅಲ್ಲಿ ತಗೋರ್.
ಸುಮ್ಕ ಸುಮ್ಕ ನಮ್ ಟೈಮ್ ಎಲ್ಲ ವೇಸ್ಟ್ ಮಾಡ್ತೀನಿ ನೋಡುವ ನೀನೊಬ್ಬಕಿ.
ಯವ್ವ, ನಾನೇನ್ ಟೈಮ್ ವೇಸ್ಟ್ ಮಾಡತ್ತಿಲ್ಲ, ಬಡ ಬಡ ಒಗ್ಯಾಣ ಮಾಡ್ಕೊರಿ. ನನ್ ಸೋಪ್ ಎಲ್ಲ ಹೋತಿಲ್ಲಿದು? ಯಾಕ ಸವಿತಕ್ಕ, ಯಾಕ ಹಂಗ ಕಣ್ ಕಣ್ ಬಾಯ್ ಬಾಯ್ ಬಿಡಾಕತ್ತಿದಿ? ಅಲ್ಲಲ್ಲೇ ಗಿರ್ಜಿ, ಇದ ಈಗರ ನಾನು ಸೋಪ್ ತಂದಿದ್ದೆ, ಆಗ್ಲೇ ಸೋಪ ಇಲ್ದಂಗ ಆಗೈತಲ್ಲ. ನೀ ಸೋಪ್ ತಂದಿಯಲ್ಲ, ನೆನ್ಪ್ ಮಾಡ್ಕೊಳ ಯವ್ವ. ಲೇ, ನನಗ್ ಗೊತ್ತೈತ್ಲೆ, ನಾ ಸೋಪ್ ತಂದಿನಿ.
ಏ ಏ ಸವಿತಕ್ಕ, ಆಕಿನ ಹೊತ್ತಾಳೆನ ನೋಡಿ ನಿನ್ ಸೋಪು.
ಲೇ ಗಿರ್ಜಿ, ಇದು ನಂದ ಸೋಪ್. ಬಂದಿ ಬಾ. ಆ ಸೋಪ್ ಮೇಲೆ ಸವಿತಕ್ಕ ಅಂತ ಹೆಸರು ಬರ್ದೇನ. ಇದು ನಿರ್ಮಾ ಸೋಪ್, ವಾಷಿಂಗ್ ಪೌಡರ್ ನಿರ್ಮಾ, ಹಾಲಿನಂತ ಹೊಳಪು ನಿರ್ಮಾದಿಂದ ಬಂತು, ಬಣ್ಣದ ಬಟ್ಟೆಗೆ ತಳತಳ ಮಿರುಗು. ಯವ್ವ, ಯಾ ಕಾಲದಿಂದ ನಾ ಈ ಸೋಪ್ ಉಪಯೋಗಿಸಕತ್ತೆ ನಿನಗೇನ್ ಗೊತ್ತು? ಹಂಗ ಬಂದ ಬಿಟ್ಲಿಕ್ಕಿ. ಲೇ ಗಿರ್ಜಿ, ಕರೆ ಹೇಳ, ನೀ ಸೋಪ್ ತಂದಿಯಾ? ಹೂನ ಸವಿತಕ್ಕ, ಸೋಪ್ ತಂದೇನಿ. ಯಾಕ ನೋಡಿಲ್ಲೇ, ಬ್ರಷ್ ಐತಿ, ಇದು ನಂದ ಹೌದಲ್ಲ ಬ್ರಷ್? ಬ್ರಷ್ ಏನ ನಿಂದ, ಆದ್ರ ಸೋಪ್ ನಾ ತಂದಿದ್ಲೆ ಇದು. ಯಾಕ ಸವಿತಕ್ಕ, ಯಾಕ ಸುಮ್ನ ಸುಮ್ನ ನನ್ ಜೋಡಿ ಜಗಳಕ್ ಬಂದಿದಿ? ಬ್ರಷ್ ತಂದಕ್ಕೆ ಈಗ ಸೋಪ್ ತರಕ್ ಗೊತ್ತಾಗೋಂಗಿಲ್ಲನ?
ಯವ್ವ, ಇವ್ರೇನಾರ ಮಾಡ್ಕೊಲಿ, ಮೊದ್ಲು ನಾನು ಒಗ್ಯಾಣ ಮಾಡ್ಕೊಂಡು ನನ್ನ ಕೆಲಸ ಮುಗಿಸ್ಕೊಂಡು ಹೋಕೇನವ. ಇವ್ರೇನ ಕಡಿಮೆ ಅರ್ಬಿ ಅದಾವ, ನಾನು ಒಳೆ ಮಣಾರ ಅರ್ಬಿ ಬಿದ್ದಾವು, ಒಕ್ಕೊಂಡು ಆರಕೊಂಡು ಹೋಕೇನಂತ.
ಸವಿತಕ್ಕ.
ಏನ್ಲೇ?
ಅಲ್ಲಿ ನೋಡಲ್ಲಿ, ನಿಂದು ನಿರ್ಮಾ ಸೋಪ್ ಹೋದಲ್ಲ?
ಹ್ಞೂನ್ಲೇ, ನಂದು ನಿರ್ಮಾ ಸೋಪ.
ನೋಡಲ್ಲಿ, ಅಕ್ಕಿ ಅಕ್ಕಿ ಪಾರಿದು ನಿರ್ಮಾ ಸೋಪ್ ಐತಿ, ಹೊಸ ಸೋಪಿನ ನೋಡಿ ತಂದಿದ್ದೇನಾ?
ಹ್ಞೂನ್ಲೇ, ದಿಟ್ಟು ನೀ ತಂದಿಯಲ್ಲ ಸೋಪು ಇಂಥದ ಐತಿ.
ನನ್ನ ಹತ್ರ ನೋಡಿ ನಾ ತಂದಿಲ್ಲ ಅಂತ ಜಗಳಕ್ ಬಂದಿದ್ದಿ. ಅಲ್ಲಿ ನೋಡಲೆ, ಪಾರಿ ಹಂತಕ್ಕೂ ಅಂತದ ಸೋಪ್ ಐತಿ. ಮತ್ತೆ ಆಕಿನ ಏನಾರ ನಿನ್ ಸೋಪಿನ ನೋಡಿ ತಗೊಂಡಾಳನ್ನ ನೋಡ ಕಡೆಗ. ಯವ್ವ, ಮೊದಲು ನಾನು ಈ ಸೋಪಿನ ನೋಡಿ ಓಪನ್ ಮಾಡ್ತೇನೆ.
ಯಾಕ ಗಿರ್ಜಿ, ನಿನಗೇನ್ ಬಂದೈತ ಅಂತದ್ ಹೊತ್ಕೊಂಡೋಗ ರೋಗ? ನಾನೇ ನಿನಗೇನ್ ಕಳ್ಳಿ ಕಣ್ಣಂಗ್ ಕಾಣ್ತೇನ? ನಾ ಮನೆಯಿಂದ ನಾನು ಹೊಸ ಸೋಪಿನ ಹೊಡಿ ತಗೊಂಬಂದೆನವ, ನಿನ್ನಂಗಂತ ಮಾಡಿ ನನ್ನ.
ಯಾಕ್ಲೆ ನನ್ನನ್ನ ಯಾಕೆ ಕಳ್ಳಿ ಅಂತಿದಿ? ನಾನೇ ನಿನಗೇನು ಕಳ್ಳಿ ಕಣ್ಣಂಗ್ ಕಾಣ್ತೇನ? ನೋಡಿಲ್ಲ, ಒಗ್ಯಾಣ ಮಾಡಿದ ಸೋಪ್ ತಂದೆ ನಾನು.
ಗಿರ್ಜಿ.
ಯಾಕ ಸವಿತಕ್ಕ?
ಇದು ಈಗ ಹೊಸ ಸೋಪಿನ ನೋಡಿ ಇತ್ತಲ್ಲೇ, ಅಲ್ಲೇ ಎಲ್ಲಿ ಹೋತ್ಲೇ ಇದು?
ಅಯ್ಯ ಸವಿತಕ್ಕ, ನಿಂಗೇನ ಅರಳು ಮರಳಾಗೈತಿ ಬಿಡುವ. ನಿನ್ ಜೋಡಿ ಕುಂತ್ರ ನನ್ ಕೆಲ್ಸ ಆಗೋಂಗಿಲ್ಲ. ನನ್ ಒಗ್ಯಾಣ ಮಾಡ್ಕೊಂಡ್ ನಾ ಹೊಕ್ಕೇನ್. ನೋಡಲ್, ಆಕಿನ ತಗೊಂಡಾಳ ನಿನ್ ಸೋಪಿನ ನೋಡಿ, ಹೊಸಾದೈತಿ, ಕೇಳಕಿನ ಹತ್ರ ಕಸ್ಗೋ.
ಲೇ ಪಾರಿ, ನನ್ ಸೋಪಿನ ನೋಡಿ ಕೊಡ್ಲೆ, ನಾ ಒಗ್ಯಾಣ ಮಾಡ್ಕೊಂಡು ಹೋಗ್ಬೇಕು ಮನಿಗ. ಮನಿಗ್ ಹೋಗಿ ಮತ್ತೆ ಬಾಂಡೆ ಗಿಂಡೆ ಅದಾವ ನಾನು. ಸವಿತಕ್ಕ, ಇದು ನಾನು ತಂದಿದ್ದ ಸೋಪ ಮನಿನ್ ತಂದೆನ ಯವ್ವ, ಆಕಿನ ಗಿರ್ಜಿನ ತಗೊಂಡಾಳ ನೋಡಿ ನಿನ್ ಸೋಪ.
ಇಲ್ಲಿ ಇಲ್ಲಿ ಸವಿತಕ್ಕ, ಆಕಿನ ತಗೊಂಡಾಳ, ಕಳ್ಳಿ ಕಳ್ಳದಾಳಕಿ. ಅವತ್ತೊಂದ್ ದಿವಸ ನಿಮ್ ಮನ್ಯಾಗಿಂದ ಸೀರೆ ಕದ್ದಿದ್ದ, ನಿನಗೆ ಗೊತ್ತೈತಿಲ್ಲ?
ಎಷ್ಟರ ಅದಿಲ್ಲ ಗಿರ್ಜಿ, ನೀನ ಮಾಡ್ತೇನೆ ತಡಿ. ನನ್ನ ಕಳ್ಳಿ ಅಂತಿದಿ?
ಯಾಕ್ಲೇ ಪಾರಿ, ಯಾಕ ಹೆಂಗೈತಿ ಮೈಯಾಗ? ಮನೆಗೆ ಹೇಳ್ ಬಂದಿಲ್ಲ, ನನ್ಗ ಹೊಡಿತಿದಿ?
ಯವ್ವ.
ನೋಡು ನಿನ್ನ, ಹುಟ್ಲಿಲ್ಲ ಅನಿಸ್ಬಿಡ್ತಾನೆ. ಯವ್ವ, ಇಬ್ರು ಹೊಡೆದಾಡ್ಬೇಡ ಬಿಡ್ರಿ ಯವ್ವ. ನಾನ ಸೋಪು ಬರೋ ಮುಂದೆ ದಾರ್ಯಾಗ ಎಲ್ಲಾರು ಬೀಳಿಸ್ಕೊಂಬಂದೆ ನಾನು, ಯಾರಿಗ್ ಗೊತ್ತು? ಇಲ್ಲೇ ಆ ಕಡೆ ಪೆಟ್ಟಿ ಅಂಗಡಿಯಾಗ ಹೋಗಿ ನಾ ಒಂದ್ ಸೋಪ್ ತಗೊಂಬರ್ತೇನೆ ಬಿಡ್ರಿ ಯವ್ವ. ಎದಾಳ್ರಿ ನೀವು.
ಬಿಡೋ ಮಾತಾ ಸವಿತಕ್ಕ, ನನ್ ಮೇಲೆ ಕೈ ಮಾಡ್ಯಾಳಿಕಿ ಈಕಿನ ಬಿಡ್ತೇನ ನಾನು? ಈಕಿನ ಈಕಿನ ಜುಟ್ಟ ಹರಿತಾನೆ.
ನೀ ಯಾವಕ್ಕಿಲ್ಲ ನನ್ ಜುಟ್ಟು ಹರಕ? ನಿಂದ ಜುಟ್ಟು ನಾ ಹರಿತೇನೆ ನೋಡು. ಸರಿ ಸವಿತಕ್ಕ ಇಲ್ಲ.
ಯವ್ವ, ಬಿಡ್ಲೆ ಗಿರ್ಜಿ ನನ್ ಕೂದ್ಲನ.
ಯವ್ವ ಬಿಡ್ರಿ ಯವ್ವ, ಒಬ್ರಿಗೊಬ್ರು ಹೊಡೆದಾಡ್ಕೋಬೇಡ್ರಿ. ನಿನ್ನ ಏನು ಮಾಡ್ತೇನೆ ನೋಡ್ ನಿನ್ನ, ಇಲ್ಲೇ ಇಲ್ಲೇ ಉಗುದು ಉಗುದು ಬಿಡ್ತೇನೆ ನಿನ್ನ, ನೀರ್ನಾಗ ನೀರ್ನಾಗ ಮುಳುಗಿಸ್ಬಿಡ್ತೇನೆ ನಿನ್ನ.
ಏ ಗಿರ್ಜಿ, ಬಿಡ್ಲೆ ನನ್ ಜಡಿನ.
ನಿನ್ ಜಡಿ ಕಿತ್ತೋ ಮಟ ಬಿಡೋದಿಲ್ಲ ನಾನು.
ಏ ಬಿಡ, ಹಂಗೇನಂತಕ್ಕೆ?
ಏ ಶಾರಕ್ಕ, ದೌಡ್ ಬಾರ ಯವ್ವ. ಏನ ಸವಿತಕ್ಕ, ಇವ್ರು ಮತ್ತೆ ಚಾಲು ಮಾಡಿದ್ರಲ್ಲ? ಯವ್ವ ಶಾರಕ್ಕ, ಇವ್ರಿಬ್ರು ನೋಡುವ ಯವ್ವ, ನಾಯಿ ಕಚ್ಚಾಡ್ದಂಗ್ ಕಚ್ಚಾಡಕತ್ತಾರ.
ಏ ನಾಯಿ ಮರಕ್ಕೆ, ನನ್ ಜಡಿ ಬಿಡ.
ಏ ಹಂದಿ ಮರಕ್ಕೆ, ಹೋಗ ಆ ಕಡೆಗೆ.
ಏ ಎಷ್ಟರ ಅದ್ಯಾ ನೀನು, ನನ್ನ ದುಡ್ತೀಯ ನೀರ್ನಾಗ?
ಲೇ ಗಿರ್ಜಿ, ಬಾರ ಈ ಕಡೆ. ಸವಿತಕ್ಕ, ಆಕಿ ನೀ ಕಡೆ ಬಿಡಾಕ್ ಹೋಗ್ಬೇಡ. ಲೇ ಎದ್ದಳ ಪಾರಿ.
ಯವ್ವ ನನ್ನಡ, ಶಾರಕ ನನ್ನ ನಡ ನೋಡ ಯವ್ವ, ನಾ ಹೆಂಗ್ ಹೋಗ್ಯಾನ್ ಮಾಡ್ಲೆ ಯವ್ವ? ಈಗ ಬಕೆಟ್ ತುಂಬ ಅರ್ಬಿ ಅದಾವ.
ಗಿರ್ಜಿ, ಇದಿಷ್ಟು ಒಗ್ಯಾಣ ನೀನ ಮಾಡ್ದಿ ಸಮ, ಇಲ್ಲಾಂದ್ರ ನೋಡ ನಿಮ್ ಮನಿಗ್ ಬಂದ್ ನಿನ್ ಗಂಡನ್ ಮುಂದೆ ಎಲ್ಲ ಪಂಚಾಯತಿ ಒಪ್ಪಿಸ್ತೇನೆ. ಶಾರಕ, ನಾನ ಈ ಪಾರಿ ಒಗ್ಯಾಣ ಮಾಡ್ಬೇಕಾ? ಆಗಲ್ವ ಆಗ ಮಾತಲ್ಲಿದು, ಹೌದಲ್ಲ? ನಡಿ ಹಂಗಾರ ನೋಡ್ಕೋತೇನೆ. ನಿಮ್ ಮನಿಗ್ ಬಂದ ನಿನ್ ಗಂಡನ್ ಮುಂದೆ ಎಲ್ಲಾ ಸುದ್ದಿ ತಿಳಿಸ್ತೇನಂತ. ನೀ ನನ್ ಗಂಡನ್ ಮುಂದ್ ಬಂದ್ ತಿಳಿಸ್ತಿ ಹೌದಲ್ಲ? ನಾನು ಈಗಿಂದೀಗ ಆಕಿ ಗಂಡನ್ ಮುಂದ್ ಹೋಗಿ ಎಲ್ಲಾ ವರದಿ ಒಪ್ಪಿಸ್ತೇನೆ, ತಡಿ ಮಾಡ್ತೇನೆ ಆಕಿ.
ಏ ಏ ಗಿರ್ಜಿ, ಬ್ಯಾಡ ಬರ್ಲೆ. ಶಾರಕ, ನಂಗೇನಾಗಿಲ್ವಾ, ನನ್ನ ಒಗ್ಯಾಣ ನಾ ಮಾಡ್ಕೊಂತೇನಿ, ನಡೀರಿ, ನೀವು ನಿಮ್ಮ ಕೆಲಸ ನೀವು ಮಾಡ್ಕೋರಿ, ನನ್ನ ಒಗ್ಯಾಣ ಭಾಳ ಅದಾವ.
ಯಾಕ್ಲೆ, ಆರಾಮದಿಯ ಪಾರಿ?
ಹ್ಞೂ, ನಾ ಆರಾಮದೆ, ನಂಗೆ ಏನೂ ಆಗಿಲ್ಲ, ನಂಗೆ ಏನೇನೂ ಆಗಿಲ್ಲ. ಗಿರ್ಜಿ ಬರ್ವಾ, ನಿನ್ನ ಒಗ್ಯಾಣ ನೀ ಮಾಡ್ಕೋ, ನನ್ನ ಒಗ್ಯಾಣ ನಾ ಮಾಡ್ಕೊಂತೇನೆ, ಬಾಬಾ.
ಹಂಗ ಬಾ ದಾರಿಗ. ಸರಿ, ಸೋಪ್ ಯಾರು ತಗೊಂಡಾರ ಅದನ್ನ? ಸವಿತಕ್ಕನ್ ಸೋಪಿನ ನೋಡಿ ಯಾರು ತಗೊಂಡಾರ ಖರೆ ಹೇಳ.
ಅದನ್ನ ನಾನು ತಗೊಂಡೇನಿ, ಈಗ ಈಗ ಕೊಡ್ತೇನೆ. ನಾನು ಸೋಪ್ ಇರ್ಲಾರ್ದಂಗೆ ಒಗ್ಯಾಣ ಮಾಡ್ಕೊಂಡು ಹೋಗ್ತೇನವಾ. ಸವಿತಕ್ಕ ತಗೋವ ನಿನ್ ಸೋಪಿ ನೋಡಿ, ನಾನ ತಪ್ಪಿ ತಗೊಂಡ್ಬಿಟ್ಟೇನಿ, ತಗೋವ, ನಾನು ಸೋಪ್ ಇರ್ಲಾರ್ದಂಗೆ ಒಗ್ಯಾಣ ಮಾಡ್ಕೊಂತೇನಿ, ತಗೋ ನಿನ್ ಸೋಪ್.
ನೋಡ್ದೆ ಶಾರಕ್ಕ, ಎಷ್ಟು ದಾಳಿಕಿ. ಏನ್ ಲೇ ಗಿರ್ಜಿ ಇದು? ಆಕಿ ಗಂಡ ಅಂದ್ರೆ ಹೆದ್ರ ಸಾಯ್ತಾಳಕಿ. ಇರ್ಲಿ ತಗೋವ, ನಾನ್ ನಿನ್ನಿಬ್ರು ಕೂಡ ಇದ್ರ ಒಗ್ಯಾಣ ಮಾಡ್ಕೊಂಡು ಹೋಗೋಣ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿಂದ ಇದು ವಿಡಿಯೋ ಕಾಮಿಡಿ ವಿಡಿಯೋ ಆಗಿತ್ತು. ನಿಮ್ಗೆಲ್ಲರಿಗೂ ಇಷ್ಟ ಆದ್ರ ಒಂದ್ ಲೈಕ್ ಕೊಡ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ಇಷ್ಟ ಆಗಿದ್ರ ಇಷ್ಟ ಆಗೈತಿ ಅಂತ ಕಮೆಂಟ್ ಹಾಕ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ. ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಾ. ಗಿರ್ಜಿ, ಯಾಕ್ಲೆ ಹಂಗ ಸಿಟ್ಟಿಂದ ಹೇಳ್ತಿ? ಸಾರಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ಸಲುವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಓಕೆ, ಬಾಯ್. ಆ ಮಂಜ ಭಾರಿ ಹಾರಾಡ್ತಾನ ನೋಡು. ಹೌದ್ಲೆ, ತಾನೊಬ್ಬನ್ ಭಾಳ ಶಾಣೆ ಅನ್ನೋರ್ಗತೆ ಮಾಡ್ತಾನ. ಅದ್ರಾಗ ಬೇರೆ ಈ ಉಪಯೋಗಕ್ಕೆ ಬರ್ಲಾರ್ದಂತ ಕ್ವಶನ್ ಕೇಳಿ ನಮ್ಗೆ ಉತ್ತರ ಹೇಳಕ್ಕ ಬರಂಗಿಲ್ಪ, ಅಷ್ಟು ತಲೆ ಕೆಡ್ಸಿಡ್ತಾನ ನೋಡು. ಹ್ಞೂ ಮರಯ್ಯ, ಲಾಜಿಕ್ ಹುಡುಕಿದ್ರೆ ಎತ್ಲಾಗೂ ಲಾಜಿಕ್ ಸಿಗಂಗಿಲ್ಲ ನಮಗ. ಕ್ವಶನ್ ಹೆಂಗಂದ್ರ ಲಾಜಿಕ್ ಹುಡ್ಕಕ್ ಹೋಗ್ಬಾರ್ದು, ಸುಮ್ಮನೆ ಕ್ವಶನ್ ಕೇಳ್ಬೇಕು, ಉತ್ತರ ಬಂದ್ರ ಆನ್ಸರ್ ಮಾಡ್ಬೇಕು, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಮನೆಗೆ ಹೋಗ್ಬೇಕು ನೋಡು.
ಉನ್ಲೆ ತಲಿ ಬುಡ ಇರ್ಲಾರ್ದೆಲ್ಲ ಕ್ವಶನ್ ಕೇಳ್ತಾನ ನೋಡ ಅವನೊಬ್ಬನು. ಈ ಸರಿ ಬರ್ಲಿ ಮಗ, ನಾನು ಹೆಂಗ್ ಚಕ ಚಕ್ ಅಂತ ಹೇಳಿ ಉತ್ತರ ಕೊಡ್ತೇನೆ ನೋಡ್ತಿರ್ನಿ. ಉನ್ಲೆ ನಾನು ಮನ್ಯಾಗ ಇದ್ದಿದ್ದೆಲ್ಲ ಬುಕ್ ಎಲ್ಲ ಓದ್ಕೊಂಡ್ ಬಂದ್ಬಿಟ್ಟನಿ. ಅಯ್ಯ, ಅವ್ನ ಬುಕ್ನಾಗಿನ ಕ್ವಶನ್ ಕೇಳ್ತಾನೇನ? ಅವ್ ಎಲ್ಲಿಂದ ಹಿಡ್ಕೊಂಡ್ ಬರ್ತಾನೆ ಏನೋ ಲೆಪ್ಪ. ಏನಿಲ್ಲಪ್ಪ, ಅವೆಲ್ಲ ಮೊಬೈಲ್ನಾಗ ಬರ್ತಾವ, ಎಲ್ಲೆಲ್ಲ ನೋಡ್ಕೊಂಡ್ ಬರ್ತಾನ, ಬಂದು ಹೇಳ್ತಾನ ಅಷ್ಟೇ. ಹ್ಞೂ ಅವ್ರ ಮನ್ಯಾಗ ಮೊಬೈಲ್ ಕೊಡ್ತಾರ, ಅದಕ್ಕೆ ಹೇಳ್ತಾನ ಬಂದು. ನಮ್ಮ ಮನ್ಯಾಗ ನಮ್ಮ ಮೊಬೈಲ ಕೊಡೋಂಗಿಲ್ಲ, ಏನೂ ಗೊತ್ತಾಗಂಗಿಲ್ಲ ನೋಡು. ಲೇಲೆ ಸುಮ್ನಿರ್ ಬಂದ.
ಏನ್ಲೇ ಪ್ರವೀಣ, ವಿಜಯ?
ಅಯ್ಯೋ ಬಂದಲ್ಲೇ ಇವ. ಬರ್ಲೆ ಮಂಜ.
ಲೇ, ಒಂದಿಷ್ಟು ಭಾರಿ ಕ್ವಶನ್ ತಂದೆನ್ಲೆ, ಉತ್ತರ ಹೇಳ್ತೀರಾ?
ಏನ್ ಕೇಳಪ್ಪ.
ಸ್ನೇಹಿತರೆ, ಈ ಪ್ರಶ್ನೆಗಳು ಕೇವಲ ತಮಾಷೆಗಾಗಿ. ಇದ್ರೊಳಗೆ ನೀವು ಯಾವ್ದಾರ ರೀತಿ ಲಾಜಿಕ್ ಹುಡುಕಿದ್ರೆ ಇದು ಸಿಗೋಂಗಿಲ್ಲ. ಹಂಗ ಸುಮ್ಮನೆ ಜೋಕ್ ಪರ್ಪಸ್ ಹೇಳಾತೇನ್ರಿ. ಕೇಳ್ರಿ, ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರ.
ಏ, ಏನ್ ಕೇಳೋಲ್ಲ, ನಾವು ಮನೆಗೆ ಹೋಗ್ತೇವೆ ನೋಡ.
ತಡೀರ್ಲೆ, ಯಾಕಷ್ಟು ಅರ್ಜೆಂಟ್ ಮಾಡತ್ತೀರಿ? ಈಗ ಯಾರಿಗೆ ಕೇಳಲಿ?
ವಿಜಿ ಕೇಳಲೆ. ಬ್ಯಾಡ್ಲೆ, ಪ್ರವೀಣ ಕೇಳ. ಬೇಡ ವಿಜಿ, ಇಲ್ಲ ಇವಂಗ.
ಬೇಡ, ನಾನು ಕ್ವಶನ್ ಕೇಳ್ತೇನೆ, ಉತ್ತರ ಯಾರಿಗೆ ಬರ್ತೈತೆ ಅವ್ರ ಉತ್ತರ ಹೇಳ್ರಿ.
ಆತ್ಪ, ಅದೇನ್ ಕೇಳ.
ಒಂದ್ ಆನೆ ಇರ್ತೈತಿ, ಅದ್ರ ಎದುರಿಗೆ 12 ಬಾಳೆಹಣ್ಣು ಇರ್ತಾವ. ಅದು ಬರೀ 11 ಬಾಳೆಹಣ್ಣು ತಿಂದು ಇನ್ನು ಒಂದು ಬಿಟ್ಟು ಬಿಡ್ತೈತಿ. ಯಾಕ?
ಯಾಕಂದ್ರ ಅದ್ರ ಇಷ್ಟ ಅಪ್ಪ, ಅದಕ್ಕೆ ಇಷ್ಟ ಆದ್ರೆ ತಿಂತತಿ, ಬೇಡ ಆದ್ರೆ ಬಿಡ್ತತಿ, ಹೌದಲ್ಲೇ?
ಇಲ್ಲ ತಾಪಲೆ, ಅದು ಒಂದು ಬಾಳೆಹಣ್ಣು ಪ್ಲಾಸ್ಟಿಕ್ ಇಂದ ಇರ್ತೈತಿ ಅದಕ್ಕೆ. ಸರಿ, ಇನ್ನೊಂದ್ ಕೇಳ.
ಕೇಳಪ್ಪ.
ಈಗ ಮತ್ತೊಂದು ಆನೆ ಇರ್ತೈತಿ, ಅದ್ರ ಮುಂದೆ 12 ಬಾಳೆಹಣ್ಣು ಇರ್ತಾವ. ಆದ್ರ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕಪ್ಪ?
ಅದೇನ್ ದೊಡ್ಡದು ಅಲ್ಲೇ, 12ಕ್ಕೆ 12 ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತಾವ, ಅದಕ್ಕೆ ತಿನ್ನಂಗಿಲ್ಲ ಆನೆ, ಹೌದಲ್ಲ?
ಇಲ್ಲಪ್ಪ, ಈ ಸಲ ಆನೆನ ಪ್ಲಾಸ್ಟಿಕ್ ಇಂದ ಇರ್ತೈತಿ. ಹೋಗ್ಲಿ ಬಿಡಪ್ಪ, ಈ ಮೂರನೇದ್ ಕೇಳ್ತೇನೆ, ಅದಕ್ಕಾರ ಉತ್ತರ ಹೇಳ್ರಿ. ಈ ಸಲ ಆನೆನೂ ರಿಯಲ್ ಆಗಿರ್ತೈತಿ, ಅವು 12 ಬಾಳೆಹಣ್ಣು ರಿಯಲ್ ಆಗಿರ್ತಾವ. ಆದ್ರ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕೆ ಹೇಳ್ರಪ್ಪ?
ಯಾಕಂದ್ರ ಅದಕ್ಕೆ ಇಷ್ಟ ಇರಂಗಿಲ್ಲ. ಹೌದ್ಲೆಪ್ಪ, ಇಷ್ಟ ಇದ್ರಷ್ಟು ತಿಂತತಿ, ಇಲ್ಲ ಅಂದ್ರೆ ಪಾಪ ಹಂಗ ಬಿಡ್ತತಿ. ಇಲ್ಲ ಅಂದ್ರೆ ಅದಕ್ಕೆ ಹೊಟ್ಟೆ ತುಂಬಿರ್ಬೋದು.
ಇಲ್ಲಪ್ಪ, ಹೇಳನಪ್ಪ ಉತ್ತರ.
ಹೇಳ್ ಸಾಯಿ.
ಯಾಕಂದ್ರ ಈ ಸರಿ ಆನಿ ಟಿವಿ ಒಳಗಿರ್ತೈತಿ, ಬಾಳೆಹಣ್ಣು ನನ್ನ ಮುಂದಿರ್ತೈತಿ, ಅದಕ್ಕ. ಅದ್ ಹೋಗ್ಲಪ್ಪ, ಇನ್ನೊಂದ್ ಕೇಳ್ತೇನೆ, ಅದಕ್ಕಾರ ಉತ್ತರ ಹೇಳಕ್ ಪ್ರಯತ್ನ ಮಾಡ್ರಿ.
ಬೇಡಪ್ಪ, ನಿನ್ ತಲೆ ಬುಡ ಇರ್ಲಾರದ ಕ್ವಶನ್ಗಳು ಬೇಡ ನಮಗ, ನಾ ಹೋಕೆ.
ಇಲ್ಲ ಇಲ್ಲಲೇ, ಪ್ಲೀಸ್ ಲೇ.
ಇರ್ಲಿ ಬಿಡ್ಲೆ, ಏನೋ ಒಂಥರ ತಮಾಷೆ ಆಗೈತಿ, ಕೇಳೋಣಂತ. ಕೇಳಪ್ಪ.
ಈ ಸಲ ಬಾಳೆಹಣ್ಣು ರಿಯಲ್, ಆನಿನೂ ರಿಯಲ್, ಆಮೇಲೆ ಎರಡು ಟಿವಿ ಒಳಗಿರ್ತಾವ. ಆದ್ರೂ ಆನಿ ಬಾಳೆಹಣ್ಣು ತಿನ್ನಲ್ಲ, ಯಾಕೆ ಹೇಳು?
ಯಾಕಂದ್ರ ಏನಪ್ಪ, ನಿಂಗೇನಾರ ಗೊತ್ತೇನ್ಲೆ ವಿಜಯ? ಗೊತ್ತಿಲ್ಲಪ್ಪ, ಅದು ನೀನ ಹೇಳಪ್ಪ.
ಯಾಕಂದ್ರ ಅವು ಎರಡು ಬೇರೆ ಬೇರೆ ಚಾನೆಲ್ ಒಳಗಿರ್ತಾವ.
ಇರ್ಲಿ ಬಿಡ್ರಪ್ಪ, ಬಾಯಿ ಮುಚ್ಕೋರಿ ಇಬ್ರು. ಲೇ ವಿದ್ಯಾ, ಪ್ರವೀಣ, ಇನ್ನೊಂದು ಕೇಳ್ತೇನ್ಲೇ. ಲಾಸ್ಟ್ ಅಪ್ಪ, ಲಾಸ್ಟ್ ಅಂದ್ರೆ ಲಾಸ್ಟ್ ನೋಡು.
ಆತು ಕೇಳಪ್ಪ, ಇಷ್ಟೇ ಟಾರ್ಚರ್ ತಡ್ಕೊಂಡೇವಿ, ಇನ್ನೊಂದಲ್ಲ ಕೇಳ ಬಿಡು, ಅದು ಹಾಗೆ ಹೋಗ್ಬಿಡ್ಲಿ.
ಈ ಸರಿ ಆನೆನೂ ರಿಯಲ್ಲು, ಬಾಳೆಹಣ್ಣು ರಿಯಲ್ಲು. ಆಮೇಲೆ ಎರಡು ಒಂದೇ ಚಾನೆಲ್ ಒಳಗಿರ್ತಾವ, ಟಿವಿ ಒಳಗಿರ್ತಾವ. ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ, ಯಾಕೆ ಹೇಳಪ್ಪ?
ಟಿವಿ, ಬಾಳೆಹಣ್ಣು, ಆನಿ ಎಲ್ಲಾನು ಪ್ಲಾಸ್ಟಿಕ್ ಇರ್ತೈತಪ್ಪ, ಅದಕ್ಕ.
ಇಲ್ಲ ಇಲ್ಲ, ಎಲ್ಲ ನಿಜವಾದದ್ದ. ಆದ್ರೂ ತಿನ್ನಲ್ಲ, ಯಾಕಪ್ಪ? ಗೊತ್ತಿಲ್ಲಲ್ಲ, ಗೊತ್ತಿಲ್ಲಲ್ಲ ಇಬ್ರಿಗೂ?
ಇಲ್ಲೋಲೆ.
ನಾ ಹೇಳ ಉತ್ತರನ?
ಅದನ್ನು ಒಂದು ಹೇಳತ್ಲ, ನಾವು ಮನೆಗೆ ಹೋಕೆ.
ಯಾಕಂದ್ರೆ ಈ ಸರಿ ಟಿವಿ ಆಫ್ ಆಗಿರ್ತೈತಿ.
ಲೇ, ಇವನು ಮಾತ್ರ ಸುಮ್ಮನೆ ಬಿಡಬಾರ್ದ ನಾವು? ಹೌದ್ಲೇ. ಅಟ್ಯಾಕ್!
ಲೇ ಬಿಡ್ರೋ ಲೇ.
ಇನ್ನೊಮ್ಮೆ ಏನಾರ ತಲಿ ಬುಡ ಇರ್ಲಾರ ಕ್ವಶನ್ ಕೇಳ ನಮಗ್ ನೀನು.
ಇಲ್ಲಲೇ, ಬಿಡ್ರೋ ಲೇ.
ನಡಿಲೇ ವಿದ್ಯಾ, ಇವನ್ ಜೊತೆ ಏನ?
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ತಮಾಷೆ ವಿಡಿಯೋ. ಅಂದಂಗ ನಿಮ್ಗೆಲ್ಲ ಒಂದ್ ಕ್ವಶನ್ ಕೇಳಿರಿ.
ಲೇ ವಿದ್ಯಾ, ಈ ಮಂಜಾಗ ಎಷ್ಟು ಹೇಳಿದ್ರು ಕೇಳ ಅಂತಿಲ್ಲ ನೋಡು, ಮಾಡ್ತಾನ ತಡಿಯೋನಿ. ಲೇ ಮಂಜ.
ಏನ್ಲೇ?
ಈಗ ಬರ್ತೀಯೋ ಇನ್ನೊಂದ್ ನಾಲ್ಕು ಒದಕಿ ಬೇಕೋ ನಿನಗೆ? ಇಷ್ಟೊತ್ತನ ನಮ್ ತಲೆ ತಿಂದಿದ್ದಲ್ದ, ಮತ್ತ ನೋಡೋರ್ ತಲೆನೂ ತಿನ್ನತ್ತೇನಾ? ಬಾ.
ಇಲ್ಲಲೇ, ಒಂದ ಒಂದ್ ಕ್ವಶನ್.
ಯಪ್ಪ ಸಾಕ್ ಬಾಯ್, ಶಾಲಿ ಬೆಲ್ ನೋಡುತ್ತೆ, ಒಳಗೆ ಹೋಗೋ ನಡಿ.
ಏನೋ ಒಂದ್ ಪ್ರಶ್ನೆ ಕೇಳೋಣ ಅಂದ್ರೆ ಹೆಂಗ್ ತಲೆ ತಿಂತಿರ್ಲೇಪ. ನಡ್ರಿ ನಡ್ರಿ. Bye friends.